ಸ್ನೇಹಿತರೆ, ರಾಜನಾದವನಿಗೆ ಬಹಳ ಚಾಣಕ್ಯನಾಗಿರಬೇಕು. ಅಕಾರ್ಡಿಂಗ್ ಟು ಚಾಣಕ್ಯ, ರಾಜನಿಗೆ ಸಾಮ, ದಾನ, ದಂಡ, ಭೇದ ಇವೆಲ್ಲವನ್ನ ಶತ್ರುವಿನ ಮೇಲೆ ಉಪಯೋಗಿಸ್ಬೇಕು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ಸಿ ಎಲ್ ಪಿ ಮೀಟಿಂಗ್ ಆಯಿತು. ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ತ್ಯಾಗದ ಮಾತಾಡಿದರು. ಮಹಾತ್ಮ ಗಾಂಧೀಜಿ ತ್ಯಾಗ ಮಾಡಿದ್ದಾರೆ, ಸೋನಿಯಾ ಗಾಂಧಿ ಅಧಿಕಾರ ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅಧಿಕಾರ ತ್ಯಾಗ ಮಾಡಿದ್ದಾರೆ. ನಾವು ಸಹಿತ ಅವರ ಪಥದಲ್ಲಿ ನಡಿತೀವಿ, ಅವರ ದಾರಿಯಲ್ಲಿ ನಡಿತೀವಿ. ನಾವು ಸಹಿತ ಅಧಿಕಾರಕ್ಕೆ ಅಂಟಿಕೂತಿಲ್ಲ, ನಾವು ಸಹಿತ ತ್ಯಾಗ ಮಾಡಲಿಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಿದರು. ಆದರೆ ಹೈಕಮಾಂಡ್ ಆದೇಶ ಆದರೆ ಸಾಕು, ನಾನಿವತ್ತು ರಿಸಿಗ್ನೇಷನ್ ಕೊಡಕ್ಕೂ ರೆಡಿ ಇದ್ದೀನಿ ಅಂತ. ಸ್ನೇಹಿತರೆ, ಹೊರಗಡೆ ಬಂದು ನಾಯಕರುಗಳೆಲ್ಲ ಏನೇನು ಮಾತಾಡಿದ್ರು? ನಂಬರ್ ಒನ್, ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು, ನಂಬರ್ ಒನ್. ನಂಬರ್ ಟು, ಬೆಳಗಾವಿ ರಾಜಕಾರಣಕ್ಕೆ ಯಾರು ಕೈಯಾಡಿಸಬಾರ್ದು. ನಂಬರ್ ತ್ರೀ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಸಂಪೂರ್ಣ ಸದೃಢ ಮತ ಬ್ಯಾಂಕನ್ನು ಕನ್ ಕಂಟ್ರೋಲ್ ಮಾಡುವಂಥ, ಅಂದ್ರೆ ವೋಟ್ ತಂದು ಕೊಡುವಂತಹ ಒಬ್ಬ ಜನಪ್ರಿಯ ಅಧ್ಯಕ್ಷರು ಮಾಡಬೇಕು ಅಂತ ಹೇಳಿದರು. ಯಾಕೆ ಸರ್ ಈಗ ಇರೋರ ಅಧ್ಯಕ್ಷರು ಸ್ಟ್ರಾಂಗ್ ಇಲ್ವಾ ಅಂದರೆ, ಅವರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿದ್ದಷ್ಟು ಸ್ಪೀಡು ಈಗ ಇಲ್ಲ ಅಂದರು. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಏನಪ್ಪ? ಇದರ ಪರಿಣಾಮಗಳೇನು? ಈ ಎಲ್ಲ ವಿಚಾರಗಳನ್ನು ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. Prajakeeya Srinivas Belur. Welcome to Prajakeeya channel. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಕಾರಣ ಏನಪ್ಪ ಅಂತ ಹೇಳಿದರೆ, ಈ ವಿಡಿಯೋದ ಕೊನೆಯಲ್ಲಿ ಒಂದು ಮಾರಲ್ ಇರುತ್ತೆ, ಲೈಫ್ ಚೇಂಜಿಂಗ್ ಆಗಿರುವಂಥ ಮಾರಲ್ ಇರುತ್ತೆ. ಸ್ನೇಹಿತರೆ, C L P meeting ಆಯಿತು. ಸಿ ಎಲ್ ಪಿ ಮೀಟಿಂಗಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜಾರೋಷವಾಗಿ ಹೇಳಿದರು, ಮಹಾತ್ಮ ಗಾಂಧೀಜಿಯವರ ತ್ಯಾಗದ ಫಲವಾಗಿ ನಮಗೆ ಸ್ವತಂತ್ರ ಸಿಕ್ತು. ಅವರು ಮನಸ್ಸು ಮಾಡಿದ್ರೆ ಅವರು ಪ್ರಧಾನಿನೇ ಆಗ್ಬೋದಾಗಿತ್ತು, ಅವರು ತ್ಯಾಗ ಮಾಡಿದರು ಅಂತ. ಸೋನಿಯಾ ಗಾಂಧಿ ಅವರು ಪ್ರಧಾನಿ ಆಗ್ಬೋದಾಗಿತ್ತು, ಆದರೆ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಿ ಮಾಡಿದರು. ರಾಹುಲ್ ಗಾಂಧಿ ಅವರು ಅಧಿಕಾರವನ್ನು ಅನುಭವಿಸಬಹುದಾಗಿತ್ತು, ಆದರೆ ಇಲ್ಲೂ ಸಹಿತ ಸಚಿವರು ಸಹಿತ ಆಗಲಿಲ್ಲ. ನಾವು ಸಹಿತ ಅವರ ರೀತಿಯಲ್ಲೇ, ಅವರ ಪಥದಲ್ಲೇ, ಅವರ ದಾರಿಯಲ್ಲೇ, ಅವರ ಅಣತಿಯಂತೆ ನಾವು ನಡೀತೇವೆ. ನಾವು ಸಹಿತ ನಮ್ಮ ಅಂದರೆ ಮುಖ್ಯಮಂತ್ರಿ ಪದವಿಯನ್ನು ತ್ಯಾಗ ಮಾಡಲಿಕ್ಕೆ ನಾನು ರೆಡಿ ಇದ್ದೀನಿ, ಹೈಕಮಾಂಡ್ ಆದೇಶಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅನ್ನೋ ರೇಂಜಲ್ಲಿ ಸಿದ್ದರಾಮಯ್ಯನವರು ಹೇಳಿದರು. ಸಿದ್ದರಾಮಯ್ಯನವರು ಹೇಳಿದ್ ನೋಡ್ಬಿಟ್ಟು D.K. ಶಿವಕುಮಾರ್ ಇನ್ನೇನು ಕೆಲವೇ ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಶೀಘ್ರದಲ್ಲೇ ಸಿ ಎಂ ಅಂತ ನಾವೆಲ್ಲ ಹೇಳ್ಬಿಟ್ವಿ. ಆದರೆ ಮಾರನೇ ದಿನ ಬೆಳಿಗ್ಗೆನೆ ಮಾರನೇ ದಿನ ಬೆಳಿಗ್ಗೆನೆ ಸಿ ಎಂ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ, ಬಲಗೈ ಬಂಟ, ದಂಡನಾಯಕರಾದಂತಹ ಬೆಳಗಾವಿಯ ಬೆಂಕಿ ರಾಜಕಾರಣಿ ಸತೀಶಣ್ಣ ಜಾರಕಿಹೊಳಿಯವರು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾಗಬೇಕು, ಯಾವ ಥರದಲ್ಲಿ ಬರಬೇಕು, ಫುಲ್ ಪ್ಲೆಡ್ಜರ್ ಆಗಿರಬೇಕು, ಅಂದರೆ ನಮಗೆ ಓಟ್ ತಂದು ಕೊಡೋ ಅಂಥರಾಗಬೇಕು, ಜನಪ್ರಿಯರಾಗ್ಬಿಡ್ಬೇಕು. ಯಾರೋ ಒಬ್ಬರನ್ನ ಅಧ್ಯಕ್ಷರು ಮಾಡಿರಾಗಲ್ಲ, ಸಂಪೂರ್ಣವಾಗಿ ಅಧ್ಯಕ್ಷತೆಯನ್ನು ವಹಿಸಿ ಕೆಲಸ ಮಾಡೋ ಅಂಥರಾಗಬೇಕು ಅಂದರು. ಇವ್ರ ಉದ್ದೇಶ ಏನು? D.K. ಸಿ ಉದ್ದೇಶ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆದರೆ D.K. ಸುರೇಶ್ ಅವರನ್ನ ಅಧ್ಯಕ್ಷರು ಮಾಡಬೇಕು ಅಂತ. ಆದರೆ ಸನ್ಮಾನ್ಯ ಜಾರಕಿಹೊಳಿಯವರು, ಸತೀಶಣ್ಣ ಜಾರಕಿಹೊಳಿಯವರ ಉದ್ದೇಶ ಏನು? ನಾನೇ ಕೆ ಪಿ ಸಿ ಅಧ್ಯಕ್ಷರಾಗಬೇಕು, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಮುಖ್ಯಮಂತ್ರಿ ಆಗಬೇಕು, ಎರಡು ಸಾವಿರದ ಇಪ್ಪತ್ತೆಂಟರ ತನಕನೂ ಸಹಿತ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಬೇಕು, ಹಾಗೆ ಒಂದು ಪ್ಲಾನ್ ಮಾಡಿದರು. ಸರಿ, ಸತೀಶಣ್ಣ ಜಾರಕಿಹೊಳಿ ಅವ್ರದ್ದಾಯ್ತು. ಇನ್ನ ಎಣ್ಣೆ ಮಿನಿಸ್ಟ್ರು ಅವ್ರದ್ದು ನೂರ ಒಂದು ಹಗರಣಗಳು ಅಂತಾರೆ. ಅವರು ಹೈಕಮಾಂಡ್ ಹೇಳಿದ್ರೆ, ಅವಕಾಶ ಕೊಟ್ರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತಾರೆ. ಅವ್ರನ್ನ ಮುಖ್ಯಮಂತ್ರಿ ಇರಲಿ, ಸಚಿವ ಸಂಪುಟದಿಂದಲೇ ಕೈ ಬಿಡಬೇಕು ಅಂತ ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ತೀರ್ಮಾನ ಮಾಡಿದೆಯಂತೆ. ಅಂತ್ಯದ್ರಲ್ಲಿ ಅವರು ನಾನೇ ಮುಖ್ಯಮಂತ್ರಿ, ಅವಕಾಶ ಕೊಟ್ರೆ ಯಾಕೆ ಆಗ್ಬಾರ್ದು ಅಂತಾರೆ. ಕೊನೆಗೊಂದು ಮಾತನ್ನು ಸೇರಿಸ್ತಾರೆ, ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡಿ, ಮುಖ್ಯಮಂತ್ರಿ ಬದಲಾವಣೆ ಆದರೆ ಅಂತ. ಪರಮೇಶ್ ಅಂದ್ರೆ ಡಾಕ್ಟರ್ ಪರಮೇಶ್ವರ್ ಅವರು ದಲಿತ ಮುಖ್ಯಮಂತ್ರಿ ಆಗಲಿ ಅಂತ. ಈ ಎಲ್ಲದರ ಸಾರ ಏನಪ್ಪಾ ಅಂದ್ರೆ, ನಿಜವಾದ ಉದ್ದೇಶ ಇದ್ರೆ ದಲಿತ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವ್ರು ನೇರವಾಗಿ ಹೇಳಿ ಪರಮೇಶ್ವರ್ ಅವ್ರನ್ನ ಮಾಡಬೇಕು. ಇಲ್ಲ ನೇರವಾಗಿ ಹೇಳ್ಬೇಕು ಸಿ ಎಲ್ ಪಿ ಮೀಟಿಂಗಲ್ಲಿ, ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, D.K. ಶಿವಕುಮಾರ್ ಬೇಡ, ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡಿ, ರಾಜ್ಯದ ಇತಿಹಾಸ ನಿರ್ಮಾಣ ಆಗಲಿ, ಇಲ್ಲಿವರೆಗೆ ದಲಿತರು ನಮ್ಗೆ ಓಟ್ ಹಾಕಿದ್ದಾರೆ, ಪರಮೇಶ್ವರ್ ಅವ್ರಿಗೂ ಸಹಿತ ಅವಕಾಶ ಕೊಡೋಣ ಅಂತ ಹೇಳ್ಬೇಕು. ಆದರೆ ಇದು ಹೇಗೆ ಅಂತಂದ್ರೆ, ರಾಜಕಾರಣದಲ್ಲಿ ನಾನು ಹೇಳಿದ್ನಲ್ಲ, ಸಾಮ, ಭೇದ, ದಾನ, ದಂಡ ಇವನ್ನ ಉಪಯೋಗಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಇದು ಮುತ್ಸಂದಿ ರಾಜಕಾರಣಿಗಿರುವ ಲಕ್ಷಣಗಳೇ. ಆದರೆ ಪ್ರಜಾಪ್ರಭುತ್ವದಲ್ಲಿ ಈ ಸೀಟಿಗೆ ಅಂಟು ಕೂತ್ಕೊಳೋದು, ಅಧಿಕಾರಕ್ಕೆ ಅಂಟಿ ಕೂರೋದು ಇದು ಒಳ್ಳೆ ಲಕ್ಷಣ ಅಲ್ಲ. ನನಗೆ ಬೇಡಪ್ಪ, ನೀವು ಮಾಡ್ರಿ ಅನ್ಬೇಕು. ಆದರೆ ಬೇರೆಯವ್ರ ಮೇಲೆ ಭುಜದ ಮೇಲೆ ಗನ್ನಿಟ್ಟು ಬೇರೆಯವ್ರಿಗೆ ಶೂಟ್ ಮಾಡೋದು. ಸತೀಶಣ್ಣ ಜಾರಕಿಹೊಳಿ ಏನು ಹೇಳಿದ್ರು ಸಹಿತ ಅದು ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರು ಹೇಳ್ದಂಗೆನೆ. ಇದು ಎಲ್ರಿಗೂ ಅರ್ಥ ಆಗುತ್ತೆ. ಈಗ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿದ್ದಾರೆ. ಎಲ್ಲರೂ ಅಂದ್ಕೊಂಡಿದ್ರಲ್ಲ D.K. ಸಿ ಮಿತ್ರರು, ಏನ್ ಇನ್ನು ಮುಂದೆ ಮುಂದೆ ಇನ್ನೇನು ಬಂದೇ ಬಿಡ್ತವು, D.K. ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಬಿಡ್ತಾರೆ ಅಂತಿದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂಡೆಗೆ ಡೈನಾಮೆಂಟೆ, ಚೂರ್ ಚೂರ್ ಆಗದೆ. ನಮ್ಮ ಹಳ್ಳಿ ಕಡೆ ಒಂದು ಹೇಳ್ತಾರೆ, ಚಪ್ಪಡಿ ಕಲ್ಲು ಎಳೆದ್ಬಿಟ್ರು ಅಂತ. D.K. ಕನಸಿಗೆ ಸಿದ್ದರಾಮಯ್ಯನವರು ಚಪ್ಪಡಿ ಕಲ್ಲು ಎಳಿತಾ ಇದ್ದಾರಾ? ಡಿ ಕೆನೂ ಅಷ್ಟೇ. ಬಾ ಈಗ ರಾಜಗಂಭೀರವಾಗಿರ್ಬೇಕು ಅಂತ ಹೇಳ್ತಾರೆ. ರಾಜನಾಗ್ಬೇಕಾದವನು ಎಲ್ಲ ಲಕ್ಷಣಗಳಿರ್ಬೇಕು, ರಾಜಗಂಭೀರವಾಗಿರ್ಬೇಕು ಅಂತ. ಯಾವುದೇ ಒಬ್ಬ ವ್ಯಕ್ತಿಗೆ ಈ D.K. ಅವರಿಗೆ ಬೆಳಗಾವಿ ರಾಜಕಾರಣದ ಬಗ್ಗೆ ಇರೋಷ್ಟು ಇಂಟ್ರೆಸ್ಟು ಬೇರೆಯವ್ರ ಬಗ್ಗೆ ಇಲ್ಲ. ಯಾಕೆ?
ಬೆಳಗಾವಿ ಅಂದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವ್ರ ಮಧ್ಯೆ ಗುದ್ದಾಡೋದಕ್ಕಿಂತ ಅವರಿಬ್ಬರನ್ನು ಸಮಾಧಾನ ಮಾಡಿ, ಅಧ್ಯಕ್ಷರಾಗಿದ್ದೀರಾ ನೀವು, ಸಮಾಧಾನ ಮಾಡಿ ಅವರಿಬ್ಬರನ್ನು ಮೈತ್ರಿ ಮಾಡಿ ಅವ್ರೊಟ್ಟಿಗೆ ಪಕ್ಷವನ್ನ ಬೆಳೆಸ್ಬೇಕು. ಅದು ಬಿಟ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡೋದು, ಇವ್ರಿಗೆ ಸಪೋರ್ಟ್ ಮಾಡೋದು, ಈಗ ಮಾಡಕ್ ಹೋಗಿ ಹೈಕಮಾಂಡ್ ಬಂದು ವೀಕ್ ಆಗ್ತೀರಾ, ಜನಕ್ಕೂ ವೀಕ್ ಆಗ್ತೀರಾ. ಬೆಳಗಾವಿ ರಾಜಕಾರಣ ಇವತ್ತು ಬೆಂಕಿ ರಾಜಕಾರಣ ಆಗ್ಬಿಟ್ಟಿದೆ ನೋಡಿ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಬಿ ಜೆ ಪಿಲಿ ಇದ್ದಾರೆ, ಸತೀಶ್ ಅವರ ಬ್ರದರ್. ಆದ್ರೆ ಇವರು ಸತೀಶ್ ಜಾರಕಿಹೊಳಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ what is the meaning? ನಾನು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ದೀನಿ ಪಾರ್ಟಿ ಇದಕ್ಕೆ ಕಟ್ಟ, ಆಫೀಸ್ ಕಟ್ಟೋದಕ್ಕೆ ಅಂತಾರೆ. ಕೊಟ್ಟಿದ್ದಾರೆ ಅವರು, ಇಲ್ಲ ಅಂತಲ್ಲ. ಆದರೆ ರಾಜಕಾರಣದಲ್ಲಿ ಯಾರು ಸಹಿತ ಶತ್ರುಗಳಿಲ್ಲ, ಯಾರು ಸಹಿತ ಮಿತ್ರರಿಲ್ಲ. ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬಹುದು. ಇದು ನನ್ನ ಅಭಿಪ್ರಾಯ. D.K ಮುಖ್ಯಮಂತ್ರಿ ಆಗ್ತಾರ? ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರ? ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ? ಹಾಗೂ D.K ಸುರೇಶ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತಾರ ಅಥವಾ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಅಧ್ಯಕ್ಷರಾಗ್ತಾರ? ಏನಾದರೂ ದಲಿತ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಇದೆಯಾ? ಈ ಎಲ್ಲ ವಿಚಾರಗಳನ್ನ ನೀವು ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. Thank you very much.